ಎಲ್ಲ ಗುರಿ ಹಣ ತೊಂದ್ರಿಗೆ ಅಕ್ಕ ತಂಗಿರಿಗೆ ಹಾಗೆ ಮೊದಲೇದಾಗ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಮಿತ್ರರು ಇದಾರೆ ನಮ್ಮೆಲ್ಲ ಹಿರಿಯರಿದ್ದಾರೆ ಇದಾರೆ ಹಾಗೆನೆ ಪ್ರತಿಯೊಬ್ರು ಹಿರಿಯ ನಮ್ಮ ಚದುರ್ಸರೆಲ್ಲ ಬಂದಿದ್ದಾರೆ ಅವರೆಲ್ಲರಿಗೂ ನಮಸ್ಕಾರ ಹೇಳ್ತಾ ಈಗ ಇಷ್ಟೊಂದು ನೋಡಿದ್ದೆಲ್ಲ ಸುಮ್ಮನೆ ಆ್ಯಕ್ಚುಲಿ ಅದೆಲ್ಲ ಏನಿಲ್ಲ ದಯವಿಟ್ಟು ಅದನ್ನು ತಗೋಬೇಡ್ರಿ ಸೀರಿಯಸ್ ಆಗಿ ಈಗ ಸಿರ್ಬಾ ಬಗ್ಗೆ ನಾವೆಲ್ಲ ಮಾತಾಡಿದ್ದೀವಿ ಆದರೆ ಇವತ್ತು ಯಾವುದೇ ಅವಾರ್ಡ್ ಫಂಕ್ಷನ್ಗೆ ನಾನು ಹೋಗಲ್ಲ ಖಂಡಿತ ಹೋಗಲ್ಲ ಯಾಕಂದ್ರೆ ಅವಾರ್ಡಿಗೆ ನನಗೆ ವ್ಯಾಲ್ಯೂ ಇಲ್ಲ ಆದರೆ ಯಾರು ಶೀಲ್ಡ್ ಕೊಡ್ತಾರೆ ಸಿನಿಮಾದ್ರೆ ಅದು ಎಲ್ಲಾದರೂ ಸರಿ ಮೊದಲು ಹೋಗ್ತೀನಿ ಏನಕ್ಕೆ ಅಂತಂದರೆ ನಮ್ಮ ಮನೇಲಿ ಒಂದಷ್ಟು ಶೀಲ್ಡ್ಗಳಿತ್ತು ಮೊದಲು ಈಗಲೂ ಇದೆ ಇಲ್ಲ ಅಂತಲ್ಲ ಯಾಕಂದ್ರೆ ಅದೆಲ್ಲ ನೋಡಿದಾಗ ಅದೊಂದು ಜರ್ನಿ ಕಾಣಿಸುತ್ತೆ ಹಾಗೇ ಇವತ್ತೇನಿಕೆ ಆನಂದಡನ ನಾನು ತುಂಬ ನೆನೆಸ್ಕೊತೀನಿ ತುಂಬ ಗೌರವಿಸ್ತೀನಿ ಯಾಕಂದರೆ ಆ ಮನೆಗೂ ನನಗೊಂದು ಅವಿನಾಭಾವ ಸಂಬಂಧ ಇವತ್ತಿಗೂ ನನ್ನ ಹತ್ರ ಏನಾರು ಶೀಲ್ಡ್ಗಳಿದೆ ಅಂತಂದರೆ ಅದು ಪ್ರಸನ್ನ ಥಿಯೇಟ್ರಿಂದನೇ ಒಂದು ಮೂರು ಶೀಲ್ಡ್ ಕೊಟ್ಟವ್ರು ನನಗೆ ಇದು ಸೇರಿ ಯಾಕಂದರೆ ಅದೆಲ್ಲ ಹಂಗೆ ಇಟ್ಟಿರ್ತೀವಿ ಆ ಶೀಲ್ಡಲ್ಲಿ ಏನಂತಲ್ಲ ಬಟ್ ಆದರೂ ಕೂಡ ಈಗ ನಮ್ಮ ತಂದೆ ಇಲ್ಲ ಆದರೆ ಈಗ ನಮ್ಮ ಅಕ್ಕನ ಮಕ್ಳಿಗಾಗಲಿ ಇಲ್ಲ ನನ್ನ ಮಗನಿಗಾಗಲಿ ಎಲ್ರಿಗೂ ನಾವು ತೋರಿಸ್ ನೋಡ್ರಿ ನನ್ನ ತಾತ ಎಷ್ಟು ಮಾಡೋರೆ ಅಂತ ಅಂದ್ಬಿಟ್ಟು ಹಾಗೆ ಮುಂದೆ ನಾವಿಲ್ದಿದ್ದಾಗ ಅವ್ರುಗಳು ತೋರ್ಸೋಕ್ಕೂ ಅಂತ ಅದೊಂದು ಇದಿರುತ್ತೆ ಯಾಕಂದರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅವಾರ್ಡ್ಗಳು ಗೊತ್ತಾಗಲ್ಲ ನಮಗೆ ಆ ಅವಾರ್ಡ್ಗಳನ್ನ ಏನು ಬರ್ದು ಇರೋಲ್ಲ ಯಾಕಂದ್ರೆ ಅಲ್ಲಿ ಹೆಸರು ಹಾಕಿರಲ್ಲ ಯಾವುದೋ ಒಂದು ಬೇಡ ಅದ್ರ ಹೆಸರು ಇವನು ಆ್ಯಕ್ಚುಲಿ ಹೋಗಿದ್ದ ನಮ್ಮ ತರುಣ ನಮ್ಮ ಡೈರೆಕ್ಟ್ರು ನಾ ಶೀಟ್ ನನ್ಗೆ ಅವಾರ್ಡ್ ಬರ್ತಾ ನಾನು ಹೋಗ್ತೀನಿ ಏಯ್ ಆ ಬ್ಲ್ಯಾಕ್ ಲೇಡಿ ಇಲ್ಲೇ ಐತೆ ಅದಕ್ಕೆ ಹೆಸರು ಕೂಡ ಹಾಕಿಲ್ಲ ಎತ್ಕೊಂಡೋಗಿ ನೀನು ಮನೆಗೆ ಅಂತ ಅಂದ್ಬಿಟ್ಟು ಹಂಗೆ ಹೇಳಿದೆ ನಾನು ಅದನ್ನು ಯಾಕೆ ಅಲ್ಲಿವರೆಗೆ ಹೋಗಿಸ್ಕೊತೇನೆ ಇಲ್ಲೇ ತಗೊಂಡೋಗು ನಾನು ಅಂತ ಸೊ ಆ ಥರ ಆದರೆ ಶೀಲ್ಡ್ ಮೇಲೆ ಯಾವುದೇ ಕಾರಣಕ್ಕೂ ತಪ್ಸೋಕ್ಕಾಗಲ್ವಲ್ಲ ಯಾಕಂದ್ರೆ ನಮ್ಮ ಫೋಟೋನೂ ಇರುತ್ತಲ್ಲ ಅಲ್ಲಿ ಏನಕ್ಕೆ ಅದೊಂದು ಭಾವ್ಯ ನಮ್ಗೆ ಅಂತಂದರೆ ಈಗ ನೋಡ್ರಿ ಐವತ್ತು ದಿನ ಇದಕ್ಕೆ ಐವತ್ತು ವರ್ಷ ಇದಿದೆ ನೋಡ್ರಿ ಅದಕ್ಕೆ ಆನಂದನಿಗೆ ಹಾಗೇನೆ ಅವರೆಲ್ಲ ಮನೆಯವ್ರಿಗೆ ಅಣ್ಣ ಇದ್ದಾರೆ ಇಲ್ಲಿ ಚಂದ್ರನ ಅವ್ರಿಗೆ ಅವ್ರಿಗೆ ನಮ್ಮ ಅಪ್ಪಿಗೆ ಹಾಗೇನೆ ರಾಘುಗೆ ಪ್ರಸನ್ನ ಅವ್ರಿಗೆ ನೋಡ್ರಿ ಪ್ರಸನ್ನ ದಯವಿಟ್ಟು ಬನ್ನಿ ನಮ್ಮ ಪ್ರಸನ್ನ ಥಿಯೇಟರ್ ಹೆಸರು ನೋಡಿ ಮೊದಲು ಅವರೇ ಆ್ಯಕ್ಚುಯಲಿ ಪ್ರಸನ್ನ ಅಂತ ನಮ್ಮ ತುಂಬ ಆತ್ಮೀಯರು ನಮ್ಮ ಸ್ನೇಹಿತರು ನೋಡ್ರಿ ಇವರೇ ಪ್ರಸನ್ನ ಅಂತ ಅವ್ರದೇ ಥಿಯೇಟ್ರು ನಿಮ್ಮ ಥಿಯೇಟ್ರಲ್ಲಿ ನಮ್ಮ ಶೀಲ್ಡ್ ಕೊಟ್ಟು ಇಷ್ಟೆಲ್ಲ ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಇದೇ ರೀತಿ ಇನ್ನೂ ನೂರು ವರ್ಷ ನಿಮ್ಮ ಥಿಯೇಟ್ರ್ ಆಗಲಿ ಅವತ್ತು ಏನಾದ್ರು ಅಪ್ಪಿ ತಪ್ಪಿ ವೀಲ್ ಚೇರ್ ಮೇಲೆ ಇರ್ತೀವಿ ಯಾವ್ದ್ರಲ್ಲಿ ಇರ್ತೀವಿ ಒಟ್ಟಲ್ಲಿ ಇಲ್ಲೇ ಇರ್ತೀವಿ ಆದರೆ ವಿಡೋ ನಾವು ಬಟ್ ಇರ್ತೀವ ಆದರೆ ಸೊ ತುಂಬ ಥ್ಯಾಂಕ್ ಯು ಪ್ರೆಸರ್ ಅವ್ರಿಗೆ ಆದರೆ ಇವತ್ತು ಸಿನಿಮಾ ಬಗ್ಗೆ ಏನು ಹೇಳಲ್ಲ ಆದರೆ ಯಾಕೆ ಎಲ್ಲೂ ಪ್ರೆಸ್ ಮೀಟ್ಗಳು ಸಿಗ್ಲಿಲ್ಲ ನಾವು ಮಾತಾಡೋಕ್ಕಾಗಲಿಲ್ಲ ಆದ್ರೆ ಕೆಲವು ಕ್ಲಾರಿಫಿಕೇಶನ್ ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನು ಮಾಡಿಸ್ತೇ ಟೈಟ್ಲ್ ನಾನ್ ಕೊಟ್ಟೆ ಅಯ್ಯೋ ತಗಡೆ ನೀನ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ ಯಾಕಂದ್ರೆ ಇದೇ ಸಲ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವು ಏನು ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕತೆ ಯಾಕಪ್ಪ ಬಿಟ್ಟೆ ನೀನು ನೀನು ಮಾಡಿಸ್ತಿರ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನೀನು ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನು ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬರೀ ಬನ್ನಿ ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡೋದು ಬೇಕಲ್ಲ ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡಬೇಕು ಟೈಟಲ್ದು ಸ್ವಲ್ಪ ಕತೆ ಹೇಳಿ ಸ್ವಾಮಿ మదగజ టైట్లు రమూర్తి సార్ హిరూ అది తగ్బా కాటర టైట్లు ఉమాపతి సార్ కొట్టురు మదగజ టైట్లు బాస్ హక్షణ ననగ రూర్తి సార్ కొట్టు థ్యాంక్ యూ సార్ యాకే అంతే నమ్మత్రానూ కూడా మాత్ర క్లారిఫికేషన్ కొట్ర కరెక్ట్ కొడే టైట్లు ఎల్ రిజిస్టర్ మాసిన ఫస్ట్ ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿದ್ರಿ ಬಟ್ ನನ್ನ ಬ್ಯಾನರ್ ನಲ್ಲಿ ಜಾಗ ಅಂತ ನಾನು ಹೇಳ್ತಿದ್ದೀನಿ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ ರಿಜಿಸ್ಟರ್ ಮಾಡ್ಸೋದ್ ಟೈಟ್ಲ್ ಕೊಟ್ಟಿದ್ ನೀವೇ ಸ್ವಾಮಿ ಯಾಕಪ್ಪ ಬಂದು ಬಂದು ನಮ್ಮ ಕೈಲೇ ಯಾಕೆ ಗುಂಬಸ್ಕೋತಿಯ ಗುಂಬಸ್ಕೋಬೇಡ ಎಲ್ಲ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇನಿಲ್ಲ